ಮಹಿಳೆಯರು ಕೇವಲ ಮನೆ ಕೆಲಸಕ್ಕೆ ಸೀಮಿತವಾಗದೆ ಮನೆಯಲ್ಲಿ ಇದ್ದುಕೊಂಡು ಹಲವಾರು ವಸ್ತುಗಳನ್ನು ತಯಾರಿಸಿ ಮಾರಾಟ ಮಾಡುವುದರಿಂದ ಆರ್ಥಿಕವಾಗಿ ಸದೃಢವಾಗಬಹುದು ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ ಉಳ್ಳಾಗಡ್ಡಿ ಹೇಳಿದರು. ಯಲಬುರ್ಗಾ ಪಟ್ಟಣದಲ್ಲಿ ವಾರದ ಸಂತೆಯಲ್ಲಿ ತಾಲೂಕು ಪಂಚಾಯಿತಿ ಹಾಗೂ ಮಹಿಳಾ ಸಂಜೀವಿನಿ ಒಕ್ಕೂಟದಿಂದ ಏರ್ಪಡಿಸಿದ ವಾರದ ಸಂತೆಗೆ ಚಾಲನೆ ನೀಡಿ ಮಾತನಾಡಿದರು. ಮಹಿಳೆಯರು ತಯಾರಿಸಿದ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚುತ್ತದೆ. ಆಹಾರ ಪದಾರ್ಥ, ಕಸೂತಿ ಕಲೆ, ಕ್ಯಾದ ಉಡುಪು, ವಿವಿಧ ಉತ್ಪನ್ನಗಳನ್ನು ತಯಾರಿಸುತ್ತಿರುವ ಮಹಿಳೆಯರ ಕಲೆಗೆ ಪ್ರೋತ್ಸಾಹ ಕೊಡಬೇಕಿದೆ. 2500ಕ್ಕೂ ಹೆಚ್ಚು ಅಧಿಕ ಸ್ವಸಹಾಯ ಸಂಘಗಳು ತಾಲೂಕಿನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅವರಿಗೆ ಸರ್ಕಾರ ಸಬ್ಸಿಡಿ ರೂಪದಲ್ಲಿ ಸಹಾಯಧನ ಕೊಡಬೇಕು. ಅಂದಾಗ ಮಹಿಳೆಯರು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯುತ್ತಾರೆ ಎಂದರು. ನಾನು ಈ ಕುರಿತು ಶಾಸಕ ಬಸವರಾಜ ರಾಯರೆಡ್ಡಿ ಅವರ ಗಮನಕ್ಕೆ ತಂದು ಸ್ವಸಹಾಯ ಸಂಘಕ್ಕೆ ಉತ್ತೇಜನಕ್ಕಾಗಿ ಸರ್ಕಾರದಿಂದ ಸಬ್ಸಿಡಿ ರೂಪದಲ್ಲಿ ಸಾಲವನ್ನು ಕೊಡಬೇಕೆಂದು ಹೇಳುತ್ತೇನೆ. ಇದೇ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಮೂರ್ತಿ ಇಟಗಿ, ಇಮಾಮ್, ಉದಯಕುಮಾರ್, ಜಾಕೀರ್ ಹುಸೇನ್, ಶರಣಪ್ಪ, ಶಿಲ್ಪ, ಇನ್ನೂ ತಾಲೂಕಿನ ಮಹಿಳೆಯರು ಭಾಗವಹಿಸಿದ್ದರು. Doddabasappa Hakari, News 43 India, Yelburga.
ನಗರದಲ್ಲಿ ಸಂತೆಯ ದಿನ ಸುಮಾರು ಯಲಬುರ್ಗಾ ಹಾಗೂ ಕುಕನೂರು ಎರಡೂ ತಾಲೂಕುಗಳಲ್ಲಿ 2300 ಸ್ವಸಹಾಯ ಗುಂಪುಗಳು ಇವತ್ತು ಮಹಿಳೆಯರು ಇಲ್ಲಿ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಏನು ತಾಲೂಕು ಅಧಿಕಾರಿಗಳು ಹೇಳಿದಂತೆ ಇವತ್ತು ಕಸೂತಿ ಒಂದು ಉದಿನ ಕಡ್ಡಿಯಿಂದ ಹಿಡಿದು ಕಸೂತಿ ಕೆಲಸ ಇರ್ಬೋದು, ಅದೇ ರೀತಿಯಾಗಿ ದಿನನಿತ್ಯ ಬಳಕೆಯಲ್ಲಿ ಬರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಮಹಿಳೆಯರು ಇವತ್ತೇನು ತಮ್ಮ ಮನೆಯಲ್ಲಿಯೇ ಕುಂತುಕೊಂಡು ಏನು ಮಾಡ್ತಾ ಇದ್ದಾರೆ, ಇದು ನಿಜಕ್ಕೂ ಕೂಡ ಶ್ಲಾಘನೀಯ ವಿಚಾರ. ಆದರೆ ಇವತ್ತು ನಾನು ಕೇಳಿದೆ, ಸರ್ಕಾರದಿಂದ ಇವತ್ತು ಮಹಿಳೆಯರಿಗಾಗಿ ಇದರಿಂದ ಏನು ಸೌಲಭ್ಯ ಇದೆ, ಏನು ಲಾಭ ಇದೆ ಅನ್ನೋದು ಕೂಡ. ಆದರೆ ಹೇಳಿದ್ರು ಅವರು, ಏನು ಸರ್ಕಾರ ಇವತ್ತು ಏನೇ ಅವರಿಗೆ ಮಹಿಳೆಯರಿಗೆ ಕೊಟ್ಟಂಥ 10,000 ಇರ್ಬೋದು, 20,000 ಇರ್ಬೋದು, 50,000 ಇರ್ಬೋದು, ಆದರೆ ಆ ದುಡ್ಡು ಅವ್ರಿಗೆ ಇವತ್ತು ಕೇವಲ ಅದನ್ನು ಮತ್ತೆ ರೀಪೇಮೆಂಟ್ ಮಾಡಲಿಕ್ಕೂ ಕೂಡ ಕಡಿಮೆ ಇಂಟ್ರೆಸ್ಟ್ನಲ್ಲಿ ಕೊಡ್ತಾ ಇದ್ದಾರೆ. ನಾನು ಕೇಳೋದು ಇವತ್ತು ಇಷ್ಟೇ, ಇವತ್ತು ಯಾವುದೇ ಸರ್ಕಾರ ಬರ್ಬೋದು ಹೋಗ್ಬೋದು, ಆದರೆ ಮಹಿಳೆಯರು ಇಷ್ಟೆಲ್ಲ ಕೆಲಸ ಮಾಡಿ ಬೇರೆ ಬೇರೆ ಇವತ್ತು ಯೋಜನೆಗಳಿಗೆ ಸಾವಿರಾರು ಕೋಟ್ಯಾನುಗಟ್ಟಲೆ ದುಡ್ಡು ಇವತ್ತು ಇದನ್ನು ಮಾಡ್ತಾರೆ. ಆದರೆ ಇವತ್ತು ಏನೇ ಸರ್ಕಾರ ಇವತ್ತು ಅವರಿಗೆ ಮಾಡ್ತಕ್ಕಂಥ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಕೊಟ್ಟರೆ ಅದಕ್ಕೆ ಸಬ್ಸಿಡಿಯಾಗಿ 25, 35, 30% ಅವರಿಗೆ ಸಬ್ಸಿಡಿ ಕೊಟ್ಟರೆ ಇನ್ನೂ ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಮ್ಮ ಮಹಿಳೆಯರು ಕೆಲಸ ಮಾಡ್ತಾರೆ ಗ್ರಾಮೀಣ ಪ್ರದೇಶದಲ್ಲಿ ಅನ್ನೋ ಮಾತನ್ನು ಕೂಡ ನಾನಿಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆ ಈ ಮಾತು
ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಎಲ್ಲ ವಾರ್ಡ್ ಮಟ್ಟದಲ್ಲಿ ಇರ್ತಕ್ಕಂಥ ಸದಸ್ಯರು ಕೂಡ ಇನ್ವಾಲ್ವ್ ಆಗಿ ಅವರದೇ ಒಂದು ಕಮಿಟಿ ಫಾರ್ಮೇಷನ್ ಮಾಡ್ತಾರೆ. ಈ ತರ ನಮ್ಮ ಎಲ್ಲಾ 37 ಪಂಚಾಯತ್, ಎರಡು ತಾಲೂಕಿನ 37 ಪಂಚಾಯತಿ ಒಳಗೂ ಕೂಡ ಕನಿಷ್ಠ 60-70 SHGಗಳು ಇರುತ್ತೆ. ಇದು ಹ್ಯಾಂಡ್ ಮಾಡ್ತಾರೆ, ಅವರೇ ಮಾಡೋದು. ಅದನ್ನ ಅವರು ಈಗ ಕೆಲವೊಂದು ಸ್ಕೂಲ್ಗಳಿಗೆ ಅಲ್ಲಿ ಆ ಭಾಗದ ಸ್ಕೂಲ್ಗಳಿಗೂ ಕೂಡ ಕೊಡ್ತಾ ಇದ್ದಾರೆ.
ಇದನ್ನು
ಹೌದು, ಮಧ್ಯಾಹ್ನ ಬಿಸಿ ಊಟದಲ್ಲಿ ನೀವು ಕೊಡ್ತಾ ಇರೋದು ತತ್ತಿ ಮತ್ತು ಬಿಸಿ ಊಟದ ಅದನ್ನ ಕೊಡ್ತಾ ಇದ್ದಾರೆ.
ಹೌದು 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 ಕೊಡಬೇಕಂತ.
ಸ್ವಲ್ಪ ಯಾವ ಸ್ಕೂಲಿಗೆ ಮಾಡ್ತಾ ಇದ್ದೀರಮ್ಮ? ಇದನ್ನಾಗಿರಿ ಆ ಭಾಗದಲ್ಲಿ.
ಆಮೇಲೆ ಇದನ್ನೇ ನಾವು ಸ್ವೀಟ್ ಮಾರ್ಟ್ನಾಗ ತೊಗೊಂಡು ಹೋದ್ರೆ ಎಷ್ಟು ಕ್ವಾಲಿಟಿ ಇದು ಎಷ್ಟು ಬೀಳುತ್ತೆ ಅಮ್ಮ?
ಹೌದು, ಇರಾಗಿಲ್ಲ.
30 ರುಪೀಸ್. ಅಲ್ಲಿ 50 ರುಪೀಸ್ ಕೊಡಿ.
ಹೌದು,
ಹಾಂ.
ಸಂಜೀವಿನಿ ಮಹಿಳಾ ಸೊಸೈಟಿ.
ಸಂಘದ ಹೆಸರು.
ಅವರು ಇನ್ನೊಂದು ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಇನ್ನೊಂದು ಸ್ವಲ್ಪ ಇನ್ನೂ ಮಾಡೋದಿದ್ದೀವಿ ಸರ್, ಇಂಪ್ರೂವ್ ಮಾಡೋದಿದ್ದೀವಿ.
ಹಪ್ಪಳ.
ರಾಗಿ ಹಿಟ್ಟಿನ ಹಪ್ಪಳ. ನಮ್ಮಲ್ಲಿ ಮೇಜರ್ ಆಗಿ ಫುಡ್ ಐಟಮ್ಸ್ಗಳಿಗೆಲ್ಲ ಒಳ್ಳೆ ಡಿಮ್ಯಾಂಡ್ ಸರ್. ಫುಡ್ ಐಟಮ್ಸ್ ಚೆನ್ನಾಗಿ ಸೇಲ್ ಆಗುತ್ತೆ. ಹೇಳ್ರಿ, ನಿಮ್ಮ ಹೆಸರು ಹೇಳಿ.
ಹಾಂ.
ಇದರಲ್ಲಿ ಒಂದು ಮೂರ್ನಾಲ್ಕು ವೆರೈಟಿ ಮಾಡ್ತಾರೆ ಸರ್ ಈ ಥರದ. ಇದು ಒಂದು ವೆರೈಟಿ ಸರ್. ಇದನ್ನು ತಂದು ಇದನ್ನ ರಾಮಚಂದ್ರ ಬೇರೆ ಕಡೆ
ಹ್ಞೂ.
ಹೋಲ್ಸೇಲ್ ತಗೊಂಡ್ಬಿಟ್ಟು ಇವರೇ ರೆಡಿ ಮಾಡ್ತಾರೆ.
ಸರ್, ಇವು ಎಲ್ಲ ನಾವು ಏನರ ಫಂಕ್ಷನ್ ಗಿಂಕ್ಷನ್ ಅಂತಂದ್ರೆ ಗದಗ ಹುಬ್ಳಿಗೆ ಹೋಗಿ
ಅದೇ ಉದ್ದೇಶ.
ಹಾಂ, ಗದಗ ಹುಬ್ಳಿಗೆ ಹೋಗ್ಬೇಕು ಸರ್, ಹೌದು.
ತರ್ಬೇಕು.
ಬಿಫೋರ್ ಆರ್ಡರ್ ಕೊಟ್ಟರೆ ನಿಮಗೆ ನೀವು ಯಾವ ಡಿಸೈನ್ ಹೇಳ್ತಾರೋ ಆ ಡಿಸೈನ್ ರೆಡಿ ಮಾಡ್ತಾರೆ.
ಒಂದಕ್ಕೆ ಎಷ್ಟು ಬೀಳುತ್ತೆ ಸರ್ ಇದು?
ಸರ್, ಬಟ್ ಇದನ್ನ ನೀವು
ಸರ್, ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಸ್ ಇದೆ ಸರ್.
ಹೌದಲ್ಲ ಸರ್? ಹಾಂ, ಹ್ಞೂ, ಹೌದಲ್ಲ?
260, 100 ರೂಪಾಯಿಂದ ಸ್ಟಾರ್ಟ್ ಸರ್. ಇದು 100 ರುಪೀಸಿಂದ ಸ್ಟಾರ್ಟ್ ಸರ್.
ಹಾಂ,
200, 280ರ ತನಕ ಇದೆ ಸರ್.
ಹ್ಞೂ
ನಾಲ್ಕು ವೆರೈಟಿ ಮಾಡ್ತಾರೆ ಸರ್.
ಹ್ಞೂ
ಕ್ವಾಲಿಟಿ ವೈಸ್ ಸ್ವಲ್ಪ ರೇಟ್ ಚೇಂಜಸ್ ಆಗುತ್ತೆ ಸರ್.
ಹ್ಞೂ ಹ್ಞೂ, ಹೌದು ಸರ್.
ಲೋ ಕ್ವಾಲಿಟಿನೂ ಇದೆ ಸರ್, ಬಟ್
ಹಾಂ ಹಾಂ,
ಇದೆಲ್ಲ ಒಳ್ಳೆ
ಲೋ ಕ್ವಾಲಿಟಿ ಮಾಡ್ತಾರೆ, ಒಳ್ಳೆ ಕ್ವಾಲಿಟಿನೇ ಮಾಡ್ತಾರೆ.
ಇದು ಅಂತೂ ಕಾಮನ್ ಆಗಿ ಎಲ್ಲೆಲ್ಲಿ
ಹಾಂ ಫುಡ್ ಐಟಮ್ಸ್.
ಆಯ್ತು, ಸರಿ ಸರ್.
ಇದು ಖಾರದ ಪುಡಿ ಸರ್.
ನೀನು
ಖಾರದ ಪುಡಿ ಮಿಷನ್ ಮಾಡ್ತಾರೆ ಸರ್. ಹಳ್ಳಿಗಳಲ್ಲಿ ಖಾರದ ಪುಡಿ ಮಿಷನ್ ಹಾಕಂತಾರಲ್ಲ ಸರ್,
ಅಲ್ರಿ, ಈಗ ಖಾರದ ಪುಡಿ ಮಿಷನ್ ಅಂದ್ರೆ ಈಗೇನು
ನನ್ನ
ಕುಟ್ಟೋದು
ನಾವು
ಮಗಳನ್ನ
ಬರುತ್ತಲ್ಲ ಲಾರಿ ಲಾರಿ.
ಅದೇ ಅಂದ್ರೆ ಇವರೇ ಹಾಕಿ.
ಹೌದೌದು, ಇವರೇ ಖಾರದ ಪುಡಿ ಮಿಷನ್ ಹಾಕೊಂಡು
1 ರೂಪಾಯಿ ಕೊಟ್ಟು ತೊಗೊಂಡು
ಹಾಂ.
ಮಾಡ್ತಾರೆ ಸರ್.
ಉಪ್ಪಿನಕಾಯಿ ತೊಗೊಂಬರಕ್ಕೆ.
ಇಂಗ್ರೀಡಿಯೆಂಟ್ ಎಲ್ಲ ಚೆನ್ನಾಗಿ ಹಾಕಿರ್ತಾರೆ. ಬೆಳ್ಳುಳ್ಳಿ, ಖಾರದ ಪುಡಿ ಅದೆಲ್ಲ. ನಮ್ಮಲ್ಲಿ ವಿಶೇಷವಾಗಿ ತಗೊಂಡೋದ್ರೆ ಮತ್ತೆ ರಿಪ್ಲೈ ಕೇಳ್ತಾರೆ ಸರ್. ಇದು ಸರ್ ಎಣ್ಣೆ ಗಾಣ ಮಿಷನ್ ಹಾಕಿದ್ದಾರೆ ಸರ್ ಇವರೇ.
ಹಾಕಿ ನೀವೇ ಹಾಕಿ.
ಹ್ಞೂ
ಹಿರೇಮಕ್ಕಳು
ಮಷಿನ್ ಸರ್ ಇವ್ರ ಮನೆ.
ಅಲ್ಲಿ ಇವ್ರು ನಾವೇನು ಲೋನ್ ಕೊಡ್ತೀವಲ್ಲ ಸರ್, ಜೀವನೋಪಾಯ ಚಟುವಟಿಕೆ ಹಂಗೆ ಸಣ್ಣ ಸಣ್ಣ ಅಂಗಡಿಗಳನ್ನೆಲ್ಲ ಮಾಡ್ಕೊಂಡಿರ್ತಾರೆ.
ಹಾಂ.
ಅಲ್ಲಿ ಬಟ್ಟೆ ಅಂಗಡಿ, ಟೈಲರಿಂಗ್ ಜಾಬ್, ಅಲ್ಲಿ ಏನ್ ಮಹಿಳಾ ಸ್ವಸಹಾಯ ಸಂಘದವರು ಏನು ಉತ್ಪಾದನೆ ಮಾಡ್ತಾರ, ಆ ಉತ್ಪಾದನೆಗಳಿಗೆ ಮಾರುಕಟ್ಟೆಯ ಸೌಲಭ್ಯವನ್ನ ಒದಗಿಸುವಂತ ನಿಟ್ಟಿನಲ್ಲಿ ಮತ್ತೆ ಅವರಿಗೆ ಮಾರುಕಟ್ಟೆಯನ್ನ ಕ್ರಿಯೇಟ್ ಮಾಡೋ ನಿಟ್ಟಿನಲ್ಲಿ ಇವತ್ತು ಯಲಬುರ್ಗಾ ನಮ್ಮ ತಾಲೂಕಿನಲ್ಲಿ, ಯಲಬುರ್ಗಾ ತಾಲೂಕಿನಲ್ಲಿ ಪ್ರತಿ ಶನಿವಾರ ಸಂತೆ ಆಗುತ್ತೆ. ಆ ಒಂದು ಸಂತೆಯ ದಿನನೇ ನಾವು ಇವ್ರನ್ನೆಲ್ಲರನ್ನು ಕರೆಸ್ಬಿಟ್ಟು ಈ ಒಂದು ಸಂತೆಯಲ್ಲಿ ಒಂದು ಅವರಿಗೆ ಹೆಚ್ಚಿನ ಒಂದು ವ್ಯಾಪಾರ ಆಗಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಈ ಒಂದು ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನ ಹಾಕೊಂಡಿದ್ದೀವಿ ಸರ್. ಇವತ್ತು ನಮ್ಮ ಯಲಬುರ್ಗಾ ತಾಲೂಕಿನ 22 ಪಂಚಾಯಿತಿಗಳಿಂದ, ವಿವಿಧ ಪಂಚಾಯಿತಿಗಳಿಂದ ಏನು ನಮ್ಮ ಮಹಿಳಾ ಸ್ವಸಹಾಯ ಸಂಘದವರು ಉತ್ಪಾದನೆ ಮಾಡ್ತಾರೆ, ಅವರು ಉತ್ಪಾದನೆ ಮಾಡ್ತಕ್ಕಂಥ ಸಾಂಬಾರ್ ಪೌಡ್ರು, ಖಾರದ ಪುಡಿ, ಮತ್ತೆ ರೊಟ್ಟಿ, ಮತ್ತೆ ಆಯಿಲ್, ಮತ್ತೆ ಅದೇ ರೀತಿ ಕಸೂತಿ ವರ್ಕ್ ಏನು ಮಾಡ್ತಾರೆ ಅದು, ಮತ್ತೆ ಹ್ಯಾಂಡ್ ಮೇಡ್ ಬ್ಯಾಗ್ಸ್, ಮತ್ತೆ ಇದು ಜೂಟ್ ಬ್ಯಾಗ್ಸ್ ಅನ್ನ ಮಾಡ್ತಾರೆ.
ಲಘು ಅಂತಂದ್ರೆ ಬರಬಾರ್ದು, ಹುಡುಗರು ಹಿಡ್ಕೋಬೇಕು ಹಿಂಗೆ ಹಿಡ್ಕೋಬೇಕು.
ಆ ಎಲ್ಲ ಐಟಮ್ಸ್ಗಳನ್ನ ಇವತ್ತು ನಾವು ಇಲ್ಲಿ ಪ್ರದರ್ಶನ ಮತ್ತು ಮಾರಾಟ ಮಾಡಕ್ಕೆ ವಿಶೇಷವಾಗಿ. ಮತ್ತೆ ನರ್ಸರಿನೂ ಕೂಡ ನಮ್ಮ ಮಹಿಳಾ ಸ್ವಸಹಾಯ ಸಂಘದವ್ರು ಮಾಡ್ತಾರೆ. ಅದನ್ನು ಕೂಡ ಇಲ್ಲಿ ನಾವು ಮಾರಾಟ ಮತ್ತು ವಸ್ತು ಪ್ರದರ್ಶನ ಮೇಳಕ್ಕೆ ಇಟ್ಕೊಂಡಿದ್ದೀವಿ. ಈ ಒಂದು ಮಾರಾಟ ಮತ್ತು ವಸ್ತು ಪ್ರದರ್ಶನ ಮೇಳದಲ್ಲಿ ಎಲ್ಲ ಸಾರ್ವಜನಿಕರು ಭಾಗವಹಿಸಿ, ಹೆಚ್ಚು ಹೆಚ್ಚು ಭಾಗವಹಿಸುವ ಮೂಲಕ ನಮ್ಮ ಮಹಿಳೆಯರ ಒಂದು ಕೈಯನ್ನು ಬಲಪಡಿಸಬೇಕಂತ ಈ ಮೂಲಕ.
ಕೂಡ ಇವತ್ತು ಈ ಸಂಜೀವಿನಿ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದು ಭಾಳ ಸಂತೋಷ. ಇದು ಆಗಬೇಕು. ಸುಮಾರು 2,500 ಸ್ವಸಹಾಯ ಗುಂಪುಗಳು ಕೂಡ ಇವತ್ತು ನಮ್ಮಲ್ಲಿದೆ ಅಂದರೆ ಭಾಳ ಸಂತೋಷದ ವಿಚಾರ. ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಸರ್ಕಾರಕ್ಕೂ ಕೂಡ ಇದು ಏನು ಇವತ್ತು ತಾಲೂಕಾ ಮಟ್ಟದಲ್ಲಿ, ಯಾಕಂದರೆ ನಮ್ಮದು ಭಾಳ ಬ್ಯಾಕ್ವರ್ಡ್ ತಾಲೂಕು ನಮ್ಮದು. ಇವತ್ತಿಲ್ಲಿ ಏನು ಮಹಿಳೆಯರಿಗೆ ಇರಲಿ ಅಥವಾ ಉದ್ಯೋಗ ಏನೇ ವ್ಯವಹಾರ ಮಾಡಲಿಕ್ಕೂ ಕೂಡ ಇಲ್ಲಿ ಅಂಥ ದೊಡ್ಡ ತಾಲೂಕಲ್ಲ. ಆದರೆ ಇಂಥ ಯೋಜನೆಗಳನ್ನು ನಾವು ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ತಂದು ಕೊಟ್ಟರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಆಗುತ್ತೆ ಅನ್ನೋದು ಮತ್ತು ಅವರಿಗೂ ಕೂಡ ದುಡಿಮೆನೂ ಕೂಡ ಸಿಗುತ್ತೆ ಅನ್ನೋದು ಕೂಡ ಇವತ್ತು ನಾನು ಹೇಳ್ತೇನೆ. ಅದಕ್ಕೆ ಇವತ್ತು ತಾಲೂಕಾ ಅಧಿಕಾರಿಗಳು ಕೇಳೋದಿಷ್ಟೇ, ಮುಂದಿನ ಏನು ದಿನಗಳಲ್ಲಿ ಇಂಥ ಒಂದು ಇವ್ರನ್ನು ಕರೆಸಿ ದೊಡ್ಡ ಪ್ರಮಾಣದಲ್ಲಿ ಎಲ್ಲೇ ಇವತ್ತು ಯಲಬುರ್ಗಾ ಕುಕ್ನೂರಿನಲ್ಲಿ ಇವತ್ತು ನಾನು ಇವು ಏನು ತಾವು ಮಾಡಿದಿರಿ, ಯಾವುದೇ ಫಂಕ್ಷನ್ನಲ್ಲಿಯೂ ಕೂಡ ಇವತ್ತು ಕಲ್ಯಾಣ ಮಂಟಪದಲ್ಲಿ ಕೂಡ ಇಂಥದ್ದು ಇಟ್ಟುಕೊಂಡು ಪ್ರತಿಯೊಬ್ಬರಿಗೂ ಕೂಡ ಕೊನೆ ಪಕ್ಷ ತಾಲೂಕಿನಲ್ಲಿ ಇರ್ತಕ್ಕಂಥ ಜನರಿಗೆ ಯಲಬುರ್ಗಾ ತಾಲೂಕಿನಲ್ಲಿ ಇಷ್ಟು ಸ್ವಸಹಾಯ ಗುಂಪುಗಳಿದ್ದಾವೆ, ಈ ರೀತಿ ಕೆಲಸ ಮಾಡ್ತಾರೆ ಅನ್ನೋದು ಕೂಡ ತಾವು ಅದನ್ನು ಮನವರಿಕೆ ಮಾಡಿ ಕೊಡಬೇಕು ಅನ್ನೋ ಮಾತನ್ನು ಕೂಡ ಹೇಳುತ್ತಾ, ಸರ್ಕಾರದ ಮಟ್ಟದಲ್ಲಿ ಮಹಿಳೆಯರಿಗಾಗಿ ಏನು ಇವತ್ತು ಮೀಸಲಿಟ್ಟಂಥ ಯಾವುದೇ ಯೋಜನೆಗಳು ಕೂಡ ಇದನ್ನು ಉಪಯೋಗ ಮಹಿಳೆಯರಿಗೆ ಮಾಡಿಕೊಡಬೇಕು ಅಂತಂದು ನಾನು ಮತ್ತೊಮ್ಮೆ ತಮ್ಮಲ್ಲಿ ಕೇಳಿಕೊಂಡು ನನಗೆಲ್ಲ ಕರ್ಕೊಂಡ್ಬರ್ತೀನಿ. ಇದು ಇಲ್ಲ ನೋಡ್ರಿ, ಈಗ ಏನು ಮಾಡಿರಿ ಇದನ್ನು ನೀವು ಎಲ್ಲಾದರೂ ಒಂದು ಸ್ವಸಹಾಯ ಗುಂಪಿನ ಎಲ್ಲ ಈ ಕುಕನೂರು ಯಲಬುರ್ಗ ಎರಡು ಕೂಡೇ ಮಾಡ್ರಿ, ಎರಡು ಕೂಡೇ ಮಾಡ್ರಿ.
ಎರಡನ್ನು ಸೇರಿ ಎಸ್ ಸರ್.
ಸುಮಾರು 2000 ಮೇಲೆ ಅಕ್ಕಾವು. ಅವ್ರನ್ನೆಲ್ಲರನ್ನೂ ಕರೆಸಿ ಒಂದು ನೀವು ಇದನ್ನ ಮಾಡ್ರಿ, ನಾ ಕರ್ಕೊಂಬರ್ತೀನಿ.
ನೋಡ್ರಿ.
ಅಣ್ಣ ತಮ್ಮ.